Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉಜ್ಜೀವ ವಾಕ್ಯಗಳಿಗೆ ಸುಸ್ವಾಗತ. ದೇವರು ನಿಮ್ಮೆಲ್ಲರನ್ನೂ ಪ್ರತಿದಿನವೂ ತಾನು ಕಾದು ಕಾಪಾಡಿ ಇದುವರೆಗೂ ನಿಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಇಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಮಾಡಿರಿ. ಯಾಕಂದರೆ ನಮ್ಮ ದೇವರು ಕನಿಕರವುಳ್ಳಂಥ ದೇವರು, ದಯವುಳ್ಳಂಥ ದೇವರಾಗಿದ್ದಾನೆ. ಆತನು ಶ್ರೇಷ್ಠ ವರಗಳಿಂದ ನಿಮ್ಮ ಆಶೆಯನ್ನು ಪೂರ್ತಿಗೊಳಿಸುವಂಥ ದೇವರಾಗಿದ್ದಾನೆ. ಆತನ ಉಪಕಾರವನ್ನು ಪ್ರತಿನಿತ್ಯವೂ ನೀವು ದೇವರಿಗೆ ಹೇಳ್ರಿ. ಮತ್ತು ಅದೇ ರೀತಿಯಲ್ಲಿ ಕರ್ತನ ಒಂದು ರಕ್ಷಣೆಯನ್ನು ಪ್ರತಿನಿತ್ಯವೂ ಸಾರಿ ಹೇಳುವುದು ನಮ್ಮ ಕರ್ತವ್ಯವಾಗಿದೆ. ಪ್ರಿಯ ಮಿತ್ರರೇ, ಈ ಒಂದು ಸಮಯದಲ್ಲಿ ನಾವು ವೇದ ಭಾಗವನ್ನು ಓದಿಕೊಳ್ಳೋಣ. ಲೂಕನ್ ಬರೆದ ಸುವಾರ್ತೆ 1ನೇ ಅಧ್ಯಾಯ 6-7 ವಚನಗಳನ್ನು ನಾವು ಓದಿಕೊಳ್ಳೋಣ. ಅವರಿಬ್ಬರು ಕರ್ತನ ಎಲ್ಲ ಆಜ್ಞೆಗಳನ್ನು ನಿಯಮ ನಿಷ್ಠೆಗಳನ್ನು ಕೈಕೊಂಡು ತಪ್ಪಿಲ್ಲದೆ ನಡ್ಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಆದರೆ ಎಲಿಸಬೆತಳು ಬಂಜೆಯಾದುದರಿಂದ ಅವರಿಗೆ ಮಕ್ಕಳಿರಲಿಲ್ಲ. ಇದಲ್ಲದೆ ಅವರಿಬ್ಬರು ದಿನ ಹೋದವರಾಗಿದ್ದರು. ಪ್ರಿಯ ಮಿತ್ರರೇ, ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಈ ಒಂದು ಕುಟುಂಬವು ಯಾವುದು ಎಂಬುದಾಗಿ ನಿಮಗೆ ಮನವರಿಕೆ ಆಗಿರಬಹುದು. ಇದು ಯಾರು ಎಂಬುದಾಗಿ ನಿಮ್ಮ ಮನಸ್ಸಿಗೆ, ನಿಮ್ಮ ಒಂದು ಜ್ಞಾಪಕಕ್ಕೆ ಬಂದಿರಬಹುದು ಎಂಬುದಾಗಿ ನಾನು ನೆನೆಸ್ತೇನೆ. ಇವರು ಯಾರು ಅಂತ ನೋಡುವಾಗ ಸತ್ಯವೇದದಲ್ಲಿ ಜಕರಿಯ ಮತ್ತು ಹೆಂಡತಿ ಆರೋನನ ವಂಶದವಳು ಎಂಬುದಾಗಿ, ಎಲಿಜಬೆತ್ತಳು ಎಂಬುದಾಗಿ ನಾವು ನೋಡಬಹುದು. ಈ ಜಕರಿಯನು ಒಬ್ಬ ಯಾಜಕನಾಗಿದ್ದನು, ಎಲಿಜಬೆತ್ತಳು ಆರೋನನ ವಂಶದವಳಾಗಿದ್ದಳು. ಆದರೆ ಇವರಿಬ್ಬರು ಕೂಡ ಕರ್ತನ ಎಲ್ಲ ಆಜ್ಞೆಗಳನ್ನು, ಒಬ್ಬರಲ್ಲ ಪ್ರಿಯರೇ, ಇಬ್ಬರು ಕರ್ತನ ಎಲ್ಲ ಆಜ್ಞೆಗಳನ್ನು, ಒಂದು ಇಲ್ಲ. ನಾವು ನಮ್ಮ ಜೀವಿತದಲ್ಲಿ ನೋಡುವಾಗ ಒಂದನ್ನು ಕೂಡ ನಾವು ಸರಿಯಾಗಿ ಮಾಡದೇ ಇರುವಂಥ ಸಂದರ್ಭ. ನಮ್ಮ ಜೀವಿತಗಳಲ್ಲಿ ನಮ್ಮನ್ನು ಪರೀಕ್ಷಿಸಿಕೊಂಡಾಗ ನಾವೆಷ್ಟು ಆಜ್ಞೆಗಳನ್ನು ನಾವು ನಡೆಸ್ತಾ ಇದ್ದೇವೆ, ಅದನ್ನು ಆಜ್ಞೆಗೊಂಡು ನಾವು ಕೈಕೊಂಡು ನಡೀತಾ ಇದ್ದಾವೆ ಎಂಬುದಾಗಿ ನಾವು ಗಮನಿಸುವಾಗ ನಿಜವಾಗಿಯೂ ಅದು ದುಃಖಕರವಾದಂಥ ಸಂಗತಿ. ಇವರ ಜೀವಿತದಲ್ಲಿ ಎಲ್ಲ ಆಜ್ಞೆಗಳನ್ನು, ನೇಮ ನಿಷ್ಠೆಗಳನ್ನು ಕೈಕೊಂಡು ಮತ್ತು ತಪ್ಪಿಲ್ಲದೆ ನಡೆದುಕೊಳ್ಳುವಂಥ ಮತ್ತು ದೇವರ ದೃಷ್ಟಿಯಲ್ಲಿ ಇವರು ನೀತಿವಂತರಾಗಿದ್ದರು. ಯಾರ ದೃಷ್ಟಿಗೆ ಪ್ರಿಯರೇ? ಯಾವ ರಾಜನ ದೃಷ್ಟಿಗೋ, ಯಾವ ಒಂದು ಮನುಷ್ಯರ ದೃಷ್ಟಿಗೋ ಅಲ್ಲ. ಆದರೆ ಇಲ್ಲಿ ದೇವರ ದೃಷ್ಟಿಗೆ ಅವರು ನೀತಿವಂತರಾಗಿ ಎಣಿಸಲ್ಪಟ್ಟರು. ನೀತಿವಂತರಾಗಿ ಎಣಿಸಲ್ಪಟ್ಟರು, ಎಲ್ಲ ಆಜ್ಞೆಗಳು ಕೈಕೊಂಡರೂ ಕೂಡ ಇವರ ಜೀವಿತದಲ್ಲಿ ಒಂದು ಕೊರಗು ಇತ್ತು. ಆ ಕೊರಗು ಏನಪ್ಪ ಅಂತಂದರೆ ಅವರ ಜೀವಿತದಲ್ಲಿ ಮಕ್ಕಳಿರಲಿಲ್ಲ, ಆಕೆ ಬಂಜೆಯಾಗಿದ್ದಳು.
ಅವರು ಇಬ್ಬರು ದಿನ ಹೋದವರಾಗಿದ್ದರು. ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಸಾರಿ ಕೆಲವು ಮಂದಿಯನ್ನು ನಾವು ನೋಡುವಾಗ ಮಕ್ಕಳು ಇಲ್ಲದೇ ಇರುವಂಥ ಆ ಒಂದು ಜೀವಿತ ಅವಮಾನಕ್ಕೆ ಒಳಗೊಂಡಿರುವಂಥ ಜೀವಿತವಾಗಿರುತ್ತದೆ. ಯಾವುದೇ ಸಮಾರಂಭಗಳಲ್ಲಿ ಕೂಡ ಅವರನ್ನು ಕರೆಯದೆ ಅವರನ್ನು ಹಿಂದು ಮುಂದೆ ನೋಡಿ ಒಂದು ಏನೋ ಒಂದು ಅನುಮಾನಾಸ್ಪದವಾದಂಥ ರೀತಿಯಲ್ಲಿ ಅವರನ್ನು ಕರೆಯುವುದನ್ನು ನಾವು ನೋಡುತ್ತೇವೆ. ಎಷ್ಟೋ ಸಮಾರಂಭಗಳಲ್ಲಿ ಅವರು ಮುಂದೆ ಕೂಡ ಬಂದರೆ ಎಷ್ಟೋ ಮಂದಿ ಮನಸ್ಸಿನಲ್ಲಿ ಆಗಿ ಅವರು ಗೊಣಗುಟ್ಟುವುದನ್ನು ನಾವು ಗಮನಿಸುತ್ತೇವೆ. ಯಾಕೆ ಈಕೆ ಬಂದಳು ಎಂಬುದಾಗಿ ಒಂದು ಅವಮಾನ. ಸ್ತ್ರೀಯರಾಗಿದ್ದರೂ ಕೂಡ ಸ್ತ್ರೀಯರೇ ಹೆಣ್ಣಿಗೆ ಕೆಲವು ಸಾರಿ ಶತ್ರುತ್ವ ಬೆಳೆಸುವುದನ್ನು ನಾವು ನೋಡಬಹುದು. ಪ್ರಿಯ ಮಿತ್ರನೇ, ಈ ಸಮಯದಲ್ಲಿ ಈ ಒಂದು ಕುಟುಂಬ ಈಕೆಯ ಜೀವಿತದಲ್ಲಿ ಕೂಡ ಮಕ್ಕಳಿರಲಿಲ್ಲ. ಎಷ್ಟೋ ಮಂದಿ ಮಕ್ಕಳಾಗಬೇಕೆಂಬುದಾಗಿ ಅನೇಕ ಹರಕೆಗಳನ್ನು ಹೊತ್ತುಕೊಳ್ಳುವುದು, ಆ ರೀತಿಯಾಗಿ ಅನೇಕವಾದಂಥ ಪೂಜೆ ಪುರಸ್ಕಾರಗಳನ್ನು ಕೂಡ ಮಾಡುವುದನ್ನು ನಾವು ನೋಡುತ್ತೇವೆ. ಅನೇಕ ವೈದ್ಯರುಗಳನ್ನು ಕೂಡ ನಾವು ಭೇಟಿಯಾಗುವುದನ್ನು ಕೂಡ ನಾವು ಅನೇಕ ಕಡೆಗಳಲ್ಲಿ ನೋಡಬಹುದು. ಆದರೆ ಈ ಸತ್ಯವೇದ ಈ ಭಾಗದಲ್ಲಿ ಲೂಕನು ಬರೆದ ಸುವಾರ್ತೆ ಈ ಒಂದು 1ನೇ ಅಧ್ಯಾಯದಲ್ಲಿ ಈ ಒಂದು 6-7 ವಚನಗಳನ್ನು ಗಮನಿಸುವಾಗ ಇವರಿಬ್ಬರ ಜೀವಿತದಲ್ಲಿ ಯಾವ ವೈದ್ಯರ ಬಳಿಗೆ ಹೋಗಿರುವುದಾಗಲಿ, ಅಥವಾ ಅವರು ಪ್ರಯತ್ನ ಮಾಡಿದ್ದಾಗಲಿ, ಅಥವಾ ಪ್ರಯತ್ನ ಮಾಡಿಯೂ ಕೂಡ ನಮಗೆ ನಿರಾಶೆ ಆಯಿತು ಎಂಬುದಾಗಿ ಯಾವುದೇ ಒಂದು ಇಲ್ಲಿ ಬರೆದಿದ್ದು ಇಲ್ಲ ಪ್ರಿಯರೇ. ಆದರೆ ಇವರು ದೇವರಲ್ಲಿ ವಿಶ್ವಾಸವುಳ್ಳವರಾಗಿದ್ದು ದೇವರಲ್ಲಿ ನಂಬಿಕೆ ಇಟ್ಟು ಜೀವಿಸುತ್ತಾ ಇದ್ದರು. ಇವರ ಕೊರತೆಯಲ್ಲಿ ಕೂಡ ಇವರು ನೀತಿವಂತರಾಗಿದ್ದರು. ಅನೇಕ ಸಮಯಗಳಲ್ಲಿ ನಾವು ಎಲ್ಲ ಸರಿಯಾಗಿ ನಡೆದುಕೊಳ್ಳುತ್ತೇವೆ, ನಾವೆಲ್ಲ ನಿಯಮ ನಿಷ್ಠೆಗಳನ್ನು ನಡೆದುಕೊಳ್ಳುತ್ತೇವೆ. ನಮಗೆ ಯಾಕೆ ಈ ಕೊರತೆ, ನಮಗೆ ಯಾಕೆ ದೇವರು ಈ ರೀತಿ ಮಾಡಿದ್ದಾನೆ, ಆತನಿಗೆ ಕಣ್ಣುಗಳು ಇಲ್ಲವೋ ಅಥವಾ ಆತನಿಗೆ ಕನಿಕರವಿಲ್ಲವೋ ಎಂಬುದಾಗಿ ನಾವೆಷ್ಟೋ ಸಾರಿ ಇಸ್ರಾಯೇಲರಂತೆ ನಾವು ಗೊಣಗುಟ್ಟುತ್ತಾ ಇರುತ್ತೇವೆ. ನಮ್ಮ ಜೀವಿತದಲ್ಲಿ ಎಷ್ಟೋ ಸಾರಿ ಕರ್ತನನ್ನು ನಾವು ನೋಯಿಸುತ್ತಾ ಇರುತ್ತೇವೆ. ಕರ್ತನನ್ನು ಆ ಒಂದು ಆ ಸ್ಥಾನವನ್ನು ಕೂಡ ನಾವು ನೆನಪು ಮಾಡಿಕೊಳ್ಳದೆ, ದೊಡ್ಡ ದೇವರು, ಘನವುಳ್ಳ ದೇವರು ನಮಗೊಂದು ದಿವಸ ಉಪಕಾರವನ್ನು ಮಾಡುತ್ತಾರೆ, ಆತನ ಸಾಮರ್ಥ್ಯವುಳ್ಳ ದೇವರೆಂಬುದಾಗಿ ಕೂಡ ನಾವು ಎಷ್ಟೋ ಸಾರಿ ಮರೆತು ಬಿಡುತ್ತೇವೆ. ಈ ಗೊಣಗುಟ್ಟುವಿಕೆಯ ಜೀವಿತವನ್ನು ನಮ್ಮ ಜೀವಿತದಲ್ಲಿ ತೆಗೆದು ಹಾಕಬೇಕು. ಯಾಕಂತಂದರೆ ನಾವು ಗುಣಗುಟ್ಟುವಾಗ ಕರ್ತನು ನಮ್ಮನ್ನು ಅನೇಕ ವಿಧದಲ್ಲಿ ಪರೀಕ್ಷೆ ಮಾಡುವಾಗ ನಾವು ಗುಣಗುಟ್ಟುವಾಗ ಆತನಿಗೆ ಎಷ್ಟೋ ನೊಂದುಕೊಳ್ಳುವಂಥ ದೇವರಾಗಿದ್ದಾನೆ. ನಾನು ಉಂಟು ಮಾಡಿದಂಥ, ನನ್ನ ಸೃಷ್ಟಿಗೆ ಹೋಲಿಕೆಯಾಗಿ ಉಂಟು ಮಾಡಲ್ಪಟ್ಟಂಥ ಆ ಒಂದು ಹೋಲಿಕೆ ಸ್ವರೂಪವೇ ನನ್ನನ್ನು ಈ ರೀತಿ ಮಾಡುತ್ತಲಿದೆ ಎಂಬುದಾಗಿ ಒಂದು ವೇಳೆ ಆತನು ಆಲೋಚಿಸಿ ಆತನು ನೊಂದುಕೊಂಡದ್ದನ್ನು ನಾವು ಯೋಚಿಸಬಹುದು.
ಪ್ರಿಯ ಮಿತ್ರನೇ, ಈ ಒಂದು ವಾಕ್ಯ ಭಾಗದಲ್ಲಿ ಇವರ ಜೀವಿತದಲ್ಲಿ ಕೊರತೆ ಇದ್ದಾಗಲೂ ಕೂಡ ಅವರು ಯಾವ ನೇಮ ನಿಷ್ಠೆಗಳನ್ನು ಬಿಡಲಿಲ್ಲ. ಅವರು ಕೈಕೊಂಡು ನಡೆಯುತ್ತಲೇ ಇದ್ದರು. ಅವರು ದಿನ ವಯಸ್ಸಾಗಿತ್ತು, ಅವರಿಬ್ಬರೂ ಕೂಡ ವಯಸ್ಸಾಗಿದ್ದರು. ಮುಟ್ಟಿನ ಕಾಲವು ಆಗಾಗಲೇ ನಿಂತು ಹೋಗಿತ್ತು ಎಂಬುದಾಗಿ ನೋಡುತ್ತೇವೆ. ಆದರೆ ಅವರ ಜೀವಿತದಲ್ಲಿ ಯಾವ ನಿರಾಶೆ ಇರಬಹುದು, ಕಣ್ಣೀರು ವೇದನೆ ಇರಬಹುದು, ನಮಗೊಬ್ಬ ವಂಶ ಉದ್ಧಾರಕನಿಲ್ಲವಲ್ಲ, ನಮ್ಮ ಬಾಳು ಬೆಳಗಿಸುವಂಥ ಒಂದು ಯಾವೊಂದು ಬೆಳಕು ಇಲ್ಲವಲ್ಲ ಎಂಬುದಾಗಿ ಅವರ ಜೀವಿತದಲ್ಲಿ ಎಷ್ಟೋ ಸಾರಿ ಯೋಚನೆ ಬಂದಿರಬಹುದು. ಆದರೆ ಅವರು ಯಾವುದೇ ರೀತಿಯಲ್ಲಿ ನಿರಾಶೆ ಹೊಂದಿದ್ದು, ಯಾವುದೇ ರೀತಿಯ ಬಲಹೀನತೆ ಅವರಲ್ಲಿ ಕಾಣಿಸಲ್ಪಡಲಿಲ್ಲ. ಆದರೆ ಕರ್ತನವರ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಯಾವ ರೀತಿ ಮಾಡಿದನೆಂಬುದಾಗಿ ನಾವು ನೋಡುವಾಗ ನೋಡ್ರಿ, ಆ ಒಂದು ಸಮಯದಲ್ಲಿ ಧೂಪವನ್ನು ಅರ್ಪಿಸುವಂಥ ಹೊತ್ತಿನಲ್ಲಿ ಅವ್ರು ಯಾಕಂತಂದರೆ ಜಕರಿಯನು ಯಾಜಕನಾಗಿದ್ದನು. ಆ ಯಾಜಕ ಸರದಿ ಬಂದಾಗ ದೇವರ ಸನ್ನಿಧಿಯಲ್ಲಿ ಯಾಜಕ ಧರ್ಮವನ್ನು ನಡೆಸುತ್ತಿರಲು ದೇವಾಲಯದೊಳಕ್ಕೆ ಹೋಗಿ ಧೂಪವನ್ನು ಅರ್ಪಿಸುವುದು ಯಾಜಕರ ಮರ್ಯಾದೆಯ ಪ್ರಕಾರ ಅವನ ಪಾಲಿಗೆ ಬಂತು. ಆ ಧೂಪವನ್ನು ಅರ್ಪಿಸುವ ಹೊತ್ತಿನಲ್ಲೇ ನೋಡ್ರಿ, ದೇವಾಲಯದೊಳಕ್ಕೆ ಹೋಗಿ ಧೂಪವನ್ನು ಅರ್ಪಿಸುವುದು. ನಮ್ಮ ಜೀವಿತದಲ್ಲಿ ಅನೇಕ ಸಂದರ್ಭಗಳಲ್ಲಿ ನಮಗೆ ಕಷ್ಟ ಬಂದಾಗ ನಾವು ಸ್ನೇಹಿತರ ಬಳಿ ಅಥವಾ ಇನ್ನೂ ಯಾರೋ ತಂದೆ ತಾಯಿಗಳ ಬಳಿ ನಮ್ಮ ಸಮಸ್ಯೆಗಳನ್ನು, ನಮ್ಮ ಗಂಡನ ಬಳಿ, ಮಕ್ಕಳ ಮತ್ತು ಈ ರೀತಿಯಾಗಿ ಹಲವಾರು ನೆರೆಹೊರೆಯವರ ಬಳಿಯಲ್ಲಿ ನಾವು ಹೇಳಿಕೊಂಡು ಕಾಲವನ್ನು ಕಳೆಯುತ್ತಾ ಇರುತ್ತೇವೆ. ಆದರೆ ಈ ದೇವಾಲಯಕ್ಕೆ ಹೋಗಿ ಕರ್ತನ ಸನ್ನಿಧಿಯಲ್ಲಿ, ಕರ್ತನ ಸಭೆಯಲ್ಲಿ ನಮ್ಮ ಒಂದು ಇರುವಂಥ ಕೊರಗುಗಳನ್ನು, ನಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳನ್ನು, ನಮ್ಮಲ್ಲಿರುವಂಥ ಕಣ್ಣೀರು ನೋವನ್ನು ನಾವು ದೇವಾಲಯಕ್ಕೆ ಹೋಗಿ ಆತನ ಸನ್ನಿಧಿಯಲ್ಲಿ ನಾವು ಹೇಳಿಕೊಂಡರೆ ನಮಗೆ ಎಷ್ಟೋ ಪರಿಹಾರ, ನಮ್ಮ ಚಿಂತೆಯನ್ನೆಲ್ಲ ಆತನು ಪರಿಹಾರ ಮಾಡುವಂಥ ದೇವರಾಗಿದ್ದಾನೆ. ಆದರೆ ಇಲ್ಲಿ ದೇವಾಲಯದೊಳಕ್ಕೆ ಹೋದಾಗ ಧೂಪವನ್ನು ಅರ್ಪಿಸುವಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ಜನರೆಲ್ಲರೂ ಹೊರಗೆ ಇದ್ದಾಗ ದೇವರನ್ನು ಪ್ರಾರ್ಥಿಸುತ್ತಾ ಇರುವಾಗ ಕರ್ತನ ದೂತನು ಧೂಪ ಪೀಠದ ಬಲಗಡೆಯಲ್ಲಿ ನಿಂತುಕೊಂಡವನಾಗಿ ಅವನಿಗೆ ಕಾಣಿಸಿಕೊಂಡನು. ಇಲ್ಲಿ ನೋಡುವಾಗ ದೇವರ ಆತ್ಮನು ಕರ್ತನ ದೂತನು ಧೂಪ ಪೀಠದ ಬಲಗಡೆಯಲ್ಲಿ ಎಂಬುದಾಗಿ ನೋಡುತ್ತೇವೆ. ಇಲ್ಲಿ ದೂತನು ಅಲ್ಲಿ ನಿಂತುಕೊಂಡವನಾಗಿ ಅವನಿಗೆ ಕಾಣಿಸಿಕೊಂಡನು. ನೀನು ಪ್ರಾರ್ಥನೆ ಮಾಡುವಾಗ ಒಂದು ವೇಳೆ ನೀನು ಸಂದೇಹಪಟ್ಟು ನಿನ್ನ ಜೀವಿತದಲ್ಲಿ ನನ್ನ ಪ್ರಾರ್ಥನೆ ಯಾರೂ ಕೇಳುತ್ತಾ ಇಲ್ಲವಲ್ಲ ಎಂಬುದಾಗಿ ನೀನು ನೆನೆಸಿ ನೀನು ಪ್ರಾರ್ಥಿಸಿ ಬರಬಹುದು. ನಿನ್ನ ಪ್ರಾರ್ಥನೆ ದೇವಾಲಯದಲ್ಲಿ ಹಾಕಿದಂಥ ಕಣ್ಣೀರು, ಆ ವೇದನೆ, ಆ ವಿಜ್ಞಾಪನೆಯು ಒಂದು ದಿನವೂ ಉತ್ತರ ಖಂಡಿತವಾಗಿ ಬರುತ್ತದೆ ಎಂಬುದಾಗಿ ಈ ಒಂದು ವಾಕ್ಯದಲ್ಲಿ ಎಲಿಜಬೆತಳ ಜೀವಿತದಲ್ಲಿ, ಜಕರಿಯನ ಜೀವಿತದಲ್ಲಿ ಯಾವ ರೀತಿಯಾಗಿ ಅನುಭವಿಸಿದರೋ ಆ ವಿಶ್ವಾಸಕ್ಕೆ ನಾವು ಕೂಡ ಬರಬೇಕೆಂಬುದಾಗಿ ನಮ್ಮನ್ನು ಎಚ್ಚರಿಸುವಂಥದ್ದಾಗಿದೆ. ಪ್ರಿಯ ಮಿತ್ರನೇ, ಈ ಜಕರಿಯನು ಇದನ್ನು ನೋಡಿದಾಗ ಆತನು ತತ್ತರಗೊಂಡನೆಂಬುದಾಗಿ ಭಯ ಹಿಡಿದನು. ಯಾರು ಎಂಬುದಾಗಿ ಆತನು ಭಯ ಹಿಡಿದನು. ಆದರೆ ಆ ದೂತನವನಿಗೆ, ಜಕರಿಯಾ, ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ಒಂದು ವೇಳೆ ಆತನು ವಿಜ್ಞಾಪನೆ ಯಾವುದು ಮಾಡುತ್ತಾ ಇರ್ಬೋದು, ನನಗೆ ಮಕ್ಕಳಿಲ್ಲವಲ್ಲ, ನನ್ನ ಕೊರಗು ಇದೆ ಎಂಬುದಾಗಿ ಆತನು ಮೌನವಾಗಿ ಆತನು ದೇವಾಲಯದಲ್ಲಿ ಧೂಪ ಹಾಕುವಂಥ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸುತ್ತಿರಲಾಗಿ ಎಂಬುದಾಗಿ ಆತನು ಮೊರೆ ಇಟ್ಟುಕೊಳ್ಳುತ್ತಾ ಇರಬಹುದು. ಆದರೆ ಆ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ನಿಮ್ಮ ವಿಜ್ಞಾಪನೆಗಳು ಕೂಡ ಉತ್ತರವನ್ನು ಕೊಡುವಂಥ ದೇವರು ಸಮೀಪದಲ್ಲಿಯೇ ಇದ್ದಾನೆ. ಅತಿ ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ ದೇವರಾಗಿರುತ್ತಾನೆ. ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ನೋಡ್ರಿ, ಆ ವಿಜ್ಞಾಪನೆ ದೇವರ ಸನ್ನಿಧಿಯಲ್ಲಿ ನಾವು ಮುಟ್ಟಿದ್ದನ್ನು ನಾವು ಗಮನಿಸಬಹುದು. ಅದೇ ರೀತಿಯಲ್ಲಿ ನಿನಗೆ ಒಬ್ಬ ಮಗನನ್ನು ಹೆರುವಳು, ನೀನು ಅವನಿಗೆ ಯೋಹಾನನೆಂದು ಹೆಸರಿಡಬೇಕು, ನಿನಗೆ ಸಂತೋಷವೂ ಉಲ್ಲಾಸವೂ ಉಂಟಾಗುವುದು. ಯಾಕಂದರೆ ಯೋಹಾನನೆಂದು ಹೆಸರಿಡಬೇಕು ಅಂತ ಕೂಡ ಆತನು ಹೇಳುವುದನ್ನು ಗಮನಿಸಬಹುದು. ಅದೇ ರೀತಿಯಲ್ಲಿ ಆತನ ಜೀವಿತದಲ್ಲಿ ಒಂದು ಸಂತೋಷ ಉಲ್ಲಾಸ ಉಂಟಾಗುವುದು. ಅಂದರೆ ಇಷ್ಟು ದಿನಗಳ ಕಾಲ ಆತನ ಜೀವಿತದಲ್ಲಿ ಸಂತೋಷ ಇರಲಿಲ್ಲ, ಉಲ್ಲಾಸವೂ ಇಲ್ಲದೇ ಇರಬಹುದು. ಆದರೆ ಆತನ ಜೀವಿತದಲ್ಲಿ ಸಂತೋಷ ಉಲ್ಲಾಸ ಉಂಟಾಗುವುದೆಂಬುದಾಗಿ ಹೇಳುತ್ತಾ ಇದ್ದಾನೆ. ಪ್ರಿಯ ಮಿತ್ರನೇ, ನಿನ್ನ ಜೀವಿತದಲ್ಲಿಯೂ ಕೂಡ ಯಾವ ಸಂತೋಷ ಇಲ್ಲದೆ ಇರ್ಬೋದು, ಯಾವ ಒಂದು ಉಲ್ಲಾಸವೂ ಕೂಡ ಇಲ್ಲದೆ ಇರ್ಬೋದು. ನಿನಗೆ ಬರುವಂಥ ಕಷ್ಟಗಳಲ್ಲಿ ನಿನಗೆ ಸಂತೋಷವಿಲ್ಲದೆ ಇರ್ಬೋದು, ನಿನ್ನ ದಿನಗಳೆಲ್ಲ ಕಣ್ಣೀರು ವೇದನೆಗಳೇ ಇರ್ಬೋದು. ಆದರೆ ನಿನಗೆ ಉಲ್ಲಾಸವು ಬರುವಂಥ ಸಮಯವು ಹತ್ತಿರದಲ್ಲಿದೆ. ಅವನು ಹುಟ್ಟಿದ್ದಕ್ಕೆ ಬಹುಜನರು ಸಂತೋಷ ಪಡುವರೆಂಬುದಾಗಿ ಆತನು ಹೇಳುವಂಥ ಮಾತು. ಮುಂದೆ ನೋಡುವಾಗ ಈ ಜಕರಿಯನು ಆತನಿಗೆ ಒಂದು ಸಂದೇಹ ಉಂಟಾಗುತ್ತದೆ. ಇಷ್ಟು ಮಾತುಗಳನ್ನು ಕೇಳಿದಾಗ ಜಕರಿಯನು ಕೇಳುವಂಥ ಪ್ರಶ್ನೆ ದೂತನಿಗೆ ಹೇಳಂತಂದರೆ, ಇದನ್ನು ನಾನು ಯಾತರಿಂದ ತಿಳ್ಕೊಳ್ಳಲಿ? ಆತನಿಗೆ ಒಂದು ಸಂದೇಹ ಬಂತು, ಆತನಿಗೆ ಒಂದು ಅಪನಂಬಿಕೆ ಬಂತು. ಇದನ್ನು ನಾನು ಯಾತರಿಂದ ತಿಳ್ಕೊಳ್ಳಲಿ? ನನ್ನ ಹೆಂಡತಿಯು ದಿನ ಹೋದವಳು ಎಂದು ಹೇಳಿದ್ದಕ್ಕೆ ಆ ದೂತನು, ನಾನು ದೇವರ ಸನ್ನಿಧಿಯಲ್ಲಿ ನಿಲ್ಲುವ ಗಬ್ರಿಯೇಲನು, ನಿನ್ನ ಕೂಡ ಮಾತಾಡಿ ಶುಭವರ್ತಮಾನ ನಿನಗೆ ತಿಳಿಸುವುದಕ್ಕಾಗಿ ನಾನು ಕಳಿಸಲ್ಪಟ್ಟಿದ್ದೇನೆ. ನೋಡ್ರಿ ಪ್ರಿಯ ಮಿತ್ರನೇ, ನಿನ್ನ ಜೀವಿತದಲ್ಲಿ ಶುಭ ವರ್ತಮಾನವು ಬರಬೇಕಂದ್ರೆ ದೇವದೂತನು ನಿನಗಾಗಿ ಕಳುಹಿಸಲ್ಪಡಬೇಕು. ಕರ್ತನಿಂದ ಆ ದೂತನು ಕಳುಹಿಸಲ್ಪಟ್ಟಾಗ ನಿನ್ನ ಜೀವಿತದಲ್ಲಿ ಶುಭ ವರ್ತಮಾನವು, ಶುಭ ಕಾರ್ಯಗಳು ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ ನೆರವೇರುವಂತಕ್ಕಾಗಿದೆ. ಈ ಮಾತು ತಕ್ಕ ಸಮಯದಲ್ಲಿ ನೆರವೇರುವುದು. ನಿನ್ನ ಸಮಯವು ಇನ್ನೂ ಬಂದಿಲ್ಲವಾ? ನಿನ್ನ ಸಮಯವು ಈಗಲೇ ಬರುತ್ತದೆ, ಅದು ನೆರವೇರುವುದು ಎಂಬುದಾಗಿ ನೀನು ತಿಳಿದುಕೋ ಮಿತ್ರನೇ. ನೀನು ಜಕರಣಿ ಹಾಗೆ ನಂಬದವನಾಗಿರಬೇಡ, ಇಲ್ಲಿ ನೋಡ್ರಿ, ಜಕರಿಯನು 20ನೇ ವಚನದಲ್ಲಿ, ನೀನು ಅದನ್ನು ನಂಬದೇ ಹೋದುದರಿಂದ ಅದೆಲ್ಲ ಸಂಭವಿಸುವ ದಿನದವರೆಗೂ ಮಾತನಾಡಲಾರದೆ ಮೂಕನಾಗಿರುವಿ. ನೋಡ್ರಿ, ನೀವು ದೇವರ ಕಾರ್ಯವು ನಿಮ್ಮ ಜೀವಿತದಲ್ಲಿ ನಡೆದಾಗ ಕೂಡ ನಂಬದವರಾಗಿರಬೇಡ್ರಿ, ನೀವು ನಂಬುವವರಾಗ್ರಿ. ನಿಮ್ಮ ಪ್ರಾರ್ಥನೆಗೆ ನೀವು ಮಾಡಿದಾಗ ನೀವು ಸಂದೇಹ ಪಡದೆ ಆಗಿದೆ ಎಂಬುದಾಗಿ ನೀವು ವಿಶ್ವಾಸವಿಟ್ಟು ನೀವು ಬೇಡುವಾಗ ಅದು ಖಂಡಿತವಾಗಿ ನೀವು ನಂಬುವಾಗ ಮಾತ್ರ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ಅದಕ್ಕಾಗಿ ಆತನು ಅಪನಂಬಿಗಸ್ತನಾಗಿದ್ದಾಗ ಆತನು ಮೂಕನಾದನು. ಆದರೆ ಎಲಿಜಬೆತಳ ಜೀವಿತದಲ್ಲಿ ನೋಡುವಾಗ ಈ ರೀತಿಯ ನಂಬಿಗಸ್ತಿಕೆಯ ಮಾತುಗಳು ಬರಲೇ ಇಲ್ಲ. ಆಕೆಯ ಬಾಯಿನಲ್ಲಿ ಯಾವೊಂದು ಮಾತು ಕೂಡ ಬರಲೇ ಇಲ್ಲ. ಆದರೆ ಅವಳು ಮೌನವಾಗಿದ್ದು ಕೂಡ ಕೇಳಿರಬಹುದು. ಗಂಡನು ಹೇಳಿದಂಥ ಎಲ್ಲ ಮಾತುಗಳು ಆಕೆ ಆಲೈಸಿರಬಹುದು. ಯಾಜಕ ವರ್ಗಗಳು ತೀರಿದ ನಂತರ ಅವನು ತನ್ನ ಮನೆಗೆ ಹೋದನು. ಆ ದಿವಸಗಳಾದ ಮೇಲೆ ನೋಡ್ರಿ, ಅವನ ಹೆಂಡತಿಯಾದ ಎಲಿಸಬೆತ್ತಳು ಬಸೂರಾಗಿ 5 ತಿಂಗಳು ಮನೆಯಲ್ಲೇ ಮರೆಯಾಗಿತ್ತು. ನೋಡ್ರಿ, ಇದು ಎಲ್ಲ ಕರ್ತನು ಹೇಳಿದ ವಾಕ್ಯದ ಪ್ರಕಾರ ಆ ದಿವಸಗಳಾದ ಮೇಲೆ ಅವನ ಹೆಂಡತಿಯು ಎಲಿಸಬೆತ್ತಳು ಬಸೂರಾದಳು. ಇಲ್ಲಿ ವಿಜ್ಞಾಪನೆ ಮುಟ್ಟಿತು. ಅವನು ತತ್ತರಗೊಂಡನು. ಅವನು ದೇವರನ್ನು ಪ್ರಾರ್ಥಿಸಿದನು. ಅವನಿಗೆ ಸಮಯವು ಈಗ ಉಲ್ಲಾಸವು ಸಂತೋಷವು ಬರುವುದನ್ನು ನಾವು ಕಾಣಬಹುದು. ಆಕೆಯ ಹೆಂಡತಿ ದಿನ ಹೋದಂತವಳು ಎಂಬುದಾಗಿ ಕೇಳಿದ ಪ್ರಶ್ನೆಗೆ ಉತ್ತರ 24ನೇ ವಚನದಲ್ಲಿ, ಅವನ ಹೆಂಡತಿಯಾದ ಎಲಿಜಬೆತಳು ಬಸೂರಾಗಿ. ಈಗ ಆಕೆಗೆ ಒಂದು ಯಾವ ರೀತಿ ಅಂತಂದರೆ, ಇಷ್ಟು ವರ್ಷ ನಾನು ಇಷ್ಟು ದಿನ ಹೋದವಳು, ಯಾವ ರೀತಿ ಜನರ ಮುಂದೆ ನಾನು ಮುಖವನ್ನು ತೋರಿಸುವುದು ಎಂಬುದಾಗಿ ಆಕೆಗೆ ಒಂದು ಯೋಚನೆ ಕಾಡುತ್ತಾ ಇರಬಹುದು. ಆದ ಕಾರಣ ಆಕೆ 5 ತಿಂಗಳು ಮನೆಯಲ್ಲೇ ಮರೆಯಾಗಿದ್ದಳು. ಆದರೆ ಆಕೆ ಏನು ಹೇಳ್ತಾಳೆ ದೇವರಿಗೆ ಅಂತಂದರೆ, ಕರ್ತನು ಈ ಕಾಲದಲ್ಲಿ ನನ್ನನ್ನು ಪರಾಮರಿಸಿ. ನೋಡ್ರಿ, ಆಕೆ ದೇವರನ್ನು ನೆನೆಸಿ ದೇವರು ಮಾಡಿದಂಥ ಉಪಕಾರಗಳಿಗೆ ಆಕೆ ಸ್ತೋತ್ರವನ್ನು ಹೇಳ್ತಾ ಇದ್ದಾಳೆ. ಯಾವ ರೀತಿ ಅಂತಂದರೆ, ನನಗೆ ಈ ರೀತಿಯಾಗಿ ಮಾಡಿ ಜನರಲ್ಲಿ ನನಗಿದ್ದ ಅವಮಾನ, ಆಕೆ ಎಷ್ಟೋ ಅವಮಾನ ಪಟ್ಟಿರಬಹುದು, ವೇದನೆ ಅನುಭವಿಸಿರಬಹುದು, ಆದರೆ ಜನರಲ್ಲಿ ನನಗಿದ್ದ ಅವಮಾನವನ್ನು ಪರಿಹರಿಸಿದ್ದಾನಲ್ಲ ಅನ್ನುತ್ತಿದ್ದಳು. ನೋಡ್ರಿ, ಆಕೆಗಿರುವಂಥ ಅವಮಾನವನ್ನು ಪರಿಹರಿಸಿ ಆಕೆಯ ಗರ್ಭವನ್ನು ತೆರೆದಂಥ ದೇವರಾಗಿದ್ದಾನೆ, ಕರುಣೆಯುಳ್ಳ ಕರ್ತನಾಗಿದ್ದಾನೆ. ಆಕೆ ದಿನ ಹೋದವಳಾಗಿದ್ದಳು, ಮುಪ್ಪಿನವಳಾಗಿರಬಹುದು, ಆದರೆ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ಸಮಯವು ಬರುವಾಗ, ಪ್ರಸಂಗಿ ಗ್ರಂಥ 3ನೇ ಅಧ್ಯಾಯದಲ್ಲಿ ನೋಡುವಾಗ ಪ್ರತಿ ಒಂದಕ್ಕೂ ಕೂಡ ಸಮಯವು.
ನೀನು ದೀನವಾಗಿ ಆತನ ತ್ರಾಣವುಳ್ಳ ಹಸ್ತದ ಕೆಳಗೆ ನೀನು ಬಾಚಿಕೊಳ್ಳುವಾಗ, ನೀನು ದಾಚಿಕೊಳ್ಳುವಾಗ, ನೀನು ಬಚ್ಚಿಟ್ಟುಕೊಳ್ಳುವಾಗ ಆತನ ನೆರಳಿನಲ್ಲಿ, ಆತನ ಹಸ್ತದ ಕೆಳಗೆ ನಿನ್ನನ್ನು ಒಂದು ದಿನ ಮೇಲಕ್ಕೆತ್ತುವಂಥ ದೇವರಾಗಿದ್ದಾನೆ. ನೀನು ಗುಪ್ತವಾಗಿ ಕಣ್ಣೀರು ಸುರಿಸಿದ್ದು ದೇವರು ಒಂದು ದಿನ ಅದನ್ನು ಸಂತೋಷವನ್ನು ಕೊಡುವಂಥ ಕರ್ತನಾಗಿದ್ದಾನೆ. ಜನರೆಲ್ಲರ ಮಧ್ಯದಲ್ಲಿ ನೀನು ಯಾವ ವಿಷಯದಲ್ಲಿ ಅವಮಾನಕ್ಕೆ ಒಳಗಾಗಿದ್ದೀಯಾ? ನಿನ್ನನ್ನೇ ನೀನು ಕೊರಗಿನಲ್ಲಿ ಸೋತು ಹೋಗಿದ್ದೀಯಾ? ನನಗೆ ಯಾವುದೋ ಒಂದು ರೋಗ ಈ ರೀತಿ ಪೀಡಿಸ್ತಾ ಇದೆ, ನನಗೆ ಗುಣವಾಗದು, ನನಗಿನ್ನೂ ಮಕ್ಕಳಿಲ್ಲವಲ್ಲ, ನನಗಿನ್ನೂ ವೈದ್ಯರಲ್ಲಿ ಅನೇಕ ಬಳಿ ಹೋಗಿದ್ದೇನೆ, ಗುಣವಾಗಲಿಲ್ಲ ಎಂಬುದಾಗಿ ನೀನು ಯೋಚಿಸಿ ಪ್ರತಿ ರಾತ್ರಿ ಕಣ್ಣೀರು ಸುರಿಸುತ್ತಾ ಇದ್ದೀಯಾ? ನಿನ್ನ ಯೋಚನೆಗೆ, ನಿನ್ನ ಸಂತೋಷಕ್ಕೆ ಯೇಸು ಕ್ರಿಸ್ತನು ಉತ್ತರವಾದಿಯಾಗಿದ್ದಾನೆ. ಆತನು ಉತ್ತರ ಕೊಡುವಂಥ ದೇವರಾಗಿದ್ದಾನೆ. ನೇಮ ನಿಷ್ಠೆಗಳಿಂದ ನೀತಿವಂತರಾಗಿರುವಂಥ ಇವರ ಜೀವಿತಕ್ಕೆ ಗರ್ಭವನ್ನು ತೆರೆದಂಥ ದೇವರು ನಿಮ್ಮ ಜೀವಿತಗಳಲ್ಲಿಯೂ ನಿಮಗಿರುವಂಥ ಅವಮಾನವನ್ನು, ನಿಮಗಿರುವಂಥ ದುಃಖವನ್ನು, ನಿಮಗಿರುವಂಥ ಎಲ್ಲ ಕಷ್ಟವನ್ನು ಪರಿಹರಿಸಿ ನಿಮ್ಮ ಜೀವಿತದಲ್ಲಿ ದೊಡ್ಡ ಸಮಾಧಾನ, ದೊಡ್ಡ ಬೆಳಕು, ಆಶೀರ್ವಾದ ಉಂಟಾಗಿ ನಿಮಗೆ ದೇವರು ಎಲ್ಲ ವಿಷಯಗಳಲ್ಲಿ ಇವರ ಕುಟುಂಬದಲ್ಲಿ ಯಾವ ರೀತಿ ಆಶೀರ್ವಾದ ಮಾಡಿದರೋ ನಿಮ್ಮ ಜೀವಿತಕ್ಕೆ ಒಂದು ದೊಡ್ಡ ಆಶೀರ್ವಾದ ಬರುತ್ತದೆ ಎಂಬುದಾಗಿ ನಂಬಿ ನೀವು ದೇವರಿಗೆ ಸ್ತೋತ್ರ ಮಾಡಿ ಆತನನ್ನು ನಂಬದವರಾಗಿರದೆ ನೀವು ನಂಬುವವರಾಗಿ ದೇವರು ಈ ಮಾತುಗಳನ್ನು ನಿಮ್ಮ ಜೀವಿತಕ್ಕೆ ಆಶೀರ್ವಾದ ಮಾಡಿಕೊಡಲಿ. ಆಮೇನ್. Praise the Lord.